Hi friends, welcome back to my channel. ಬನ್ನಿ ಇವತ್ತಿನ ಏನು ನಡೆಯುತ್ತೆ ಅಂತ ನೋಡೋಣ. ಹ್ಞೂ ದರ್ಗಾಕ್ಕೆ ಹೋಗಿ ಬಂದಿರಿ. ಟೈಮ್ ಆಗಲಿ ಒಂಬತ್ತು ಗಂಟೆ ಐದು ನಿಮಿಷ ಆಯ್ತು. ಆಸೀಫ ಮಕ್ಕೊಂದ ಬಿಟ್ಟಾನ್ರಿ ಮಚ್ಚರ್ದಾನಿ ಒಳಗೆ. ಇನ್ನೂ ನೋಡ್ರಿ ಒಳಗಿನ ಲೈಟ್ ಹತ್ತಿಲ್ಲ ರೀ. ಹತ್ತಿಲ್ಲ ಅಂದ್ರೆ ಅಮ್ಮನ ಆರಿಫನು ಎದ್ದಿಲ್ಲ ರೀ. ಇನ್ನೂ ಥಂಡಿ ಐತಲ್ರಿ. ನೋಡ್ರಿ ಅವರು ಮಚ್ಚರ್ದಾನಿ ಒಳಗೆ ಮಸ್ತ್ ಮಕ್ಕೊಂಡ್ರೆ. ನಾನು ಎಬ್ಸ್ತೀನಿ ರೀ ಈಗ ಲೈಟ್ ಹಚ್ಚಿ. ಹ್ಞೂ ಇವಾಗ ಬ್ಯಾಗ್ ರೆಡಿ ಆಯ್ತು. ಯಾಕಂತ ಹೇಳಿದ್ರೆ ಅಮ್ಮ ಎದ್ರಿ. ಎದ್ದ ತಕ್ಷಣ ಅಯ್ಯೋ ಎ ಪಿ ಎಮ್ ಸಿಗಾರ ಹೋಗ್ಬ್ರು ಹೋಗುವ ಅಂತ ಅನ್ನಕತ್ತಾರೆ. ಹ್ಞೂ ನಮ್ಮ ಹೋಗ್ತೀನಿ ತಗೋರಿ ಅಂತಂದ್ರೆ, ಏನೋ ಸ್ವಲ್ಪ ತರಕಾರಿ ಅದೇನಾರ ಸಸ್ತ ಇತ್ತು ಅಂತಂದ್ರೆ ಹೋಗಿ ತರಬೇಕು ಅಂತಂದು ನಮ್ಮ ಮನೆಯವ್ರಿಗೆ ಫೋನ್ ಹಚ್ಚಿ ಈಗ ಅರ್ಧ ತಾಸು ಆತ್ರಿ, ಒಂಬತ್ತುವರೆ ಆತು. ಎಲ್ಲರೂ ಕಟ್ಕೊಂಡು ಹೋಗೋ ಮುಂದೆ ಬರ್ತಾರೆ, ಜಲ್ದಿ ಬರ್ತಾರೆ ಗೊತ್ತಿಲ್ಲ ರೀ ಅವರು. ನಾನಂತೂ ರೆಡಿ ಮಾಡ್ಕೊಂಡು ಕುಂತೀನಿ. ಇನ್ನೊಂದು ಸಲ ಫೋನ್ ಹಚ್ತೀನಿ ರೀ, ಬರ್ರಿ ಜಲ್ದಿನ ಅಂತೇಳಂದು ಹೋಗಿ ಬರ್ತೀನಿ ರೀ. ಒಂದು ಸ್ವಲ್ಪ ನಿಂಬೆಹಣ್ಣು ಗಿಂಬೆಹಣ್ಣು ಏನ್ರಿ ಇದ್ವಂದ್ರೆ ಸ್ವಲ್ಪ ಉಪ್ಪಿನಕಾಯಿ ಗಿಪ್ಪಿನಕಾಯಿ ಉಪ್ಪಿನಕಾಯಿ ಡಬ್ಬಿ ತೊಗೊಂಬಂದೀನಿ ರೀ. ಆದ್ರೆ ನೋಡ್ತೀನಿ ರೀ, ಸಸ್ತಾ ಇರ್ತಾವ್ರಿ ಅಲ್ಲಿ ಎಲ್ಲ. ಹೋಗಿ ಬರೋಣ ರೀ ಎ ಪಿ ಎಮ್ ಸಿಗೆ. ಬಂದ್ರಿ ನಮ್ಮ ಮನೆಯವರು, ಹೋಗನ್ರಿ ಈಗ. ಹೋಗನ್ರಿ, ಜಲ್ದಿ ಬಂದ್ರಿ ಬಿಡ್ರಿ. ಹ್ಞೂ ಇಲ್ಲಿ ನಾವು ಮಾರ್ಕೆಟಿಗೆ ಬಂದಿರಿ. ಕೇಳನ್ರಿ ತರಕಾರಿ ಎಲ್ಲ ಹೆಂಗೆ ಹೆಂಗೆ ಐತೆ ಅಂತ ಹೇಳನ್ರಿ. ಹ್ಞೂ ಇಲ್ಲಿ ವಟಾಣಿ ತೊಗೊಂಡಿರಿ ಒಂದು ಕೆ ಜಿ, ನಲ್ವತ್ತು ರೂಪಾಯಿ ಕೆ ಜಿ ಮಾಡಿ. ಹ್ಞೂ ತರಕಾರಿ ಅಂತೂ ಫುಲ್ಲು ಸಸ್ತಾ ರೀ. ಹತ್ತು ಇಪ್ಪತ್ತು ರೂಪಾಯಿಗೆ ಇದು ಮೆಂತ್ಯ ರೀ, ಐವತ್ತು ರೂಪಾಯಿ ಟಮಾಟೆ ಹಣ್ಣಿನ ಇಂಥ ಬುಟ್ಟಿ ರೀ ಇವು. ಆಮೇಲೆ ಕಡೆ ಎರಡು ರೂಪಾಯಿಗೆ ಒಂದು ಕಿರಿಕ್ ಸಾಲಿ ಅದಾವು. ಅದು ಅಷ್ಟೇನು ಇದ್ದಿಲ್ಲ, ಚಲೋ ಇದ್ದಿಲ್ಲ ರೀ ಅವು. ಹಂಗಾಗಿ ತೊಗೊಲ್ಲ ನಾನು ಕಿರಿಕ್ ಸಾಲಿ. ಟೊಮೆಟೊ ನಾವೆಲ್ಲ ತೊಗೊಳಕತ್ತೀನಿ ರೀ. ನೋಡಣ್ರಿ ಮತ್ತೇನು ಬೇಕಾ ತೊಗೊಳನ್ರಿ. ಹ್ಞೂ ಇಲ್ಲೆಲ್ಲ ತೊಗೊಂಬಂದು ಇಟ್ಟಿವ್ರಿ. ಗಾಡಿ ಒಂದು ನಮ್ಮ ಮನೆಯವ್ರು ಅಲ್ಲಿ ನಿಲ್ಲಿಸಿ ಬಂದಾರಿ. ಫುಲ್ಲು ಗದ್ಲ ಅಂದ್ರೆ ಗದ್ಲ ತುಂಬೈತ್ರಿ. ಅದಕ್ಕೆ ಗಾಡಿ ಈ ಕಡೆ ತೊಗೊಂಬಂದು ಹೋಗ್ರಿಪ್ಪ ಅಂತ ಹೇಳಿ ಸೈಡ್. ಅಂದ್ರೆ ಹೂವಿನ ಮಾರ್ಕೆಟ್ಗೆ ಹೋಗ್ಬೇಕು, ಸ್ವಲ್ಪ ಹೂವು ಏನ್ರ ಸಸ್ತಾ ಇದ್ದಂದ್ರೆ ತೊಗೋಬೇಕಂತ ಹೇಳಿ. ಹ್ಞೂ ಬಂದೀವ್ರಿ ಮನೆಗೆ. ಎ ಪಿ ಎಮ್ ಸಿ ಅಲ್ರಿ, ಸಸ್ತಾನ ಇರ್ತೈತ್ರಿ ಅಲ್ಲಿ, ಏನು ದುಬಾರಿ ಇಲ್ರಿ. ಹತ್ತು ರೂಪಾಯಿಗಂತ ಒಂದು ಹೊರಿ ಕೊಟ್ಟಾರ ಇದನ್ನು ಕೊತ್ತಂಬರಿ ಅಂಕರ. ಬರ್ರಿ ಅಮ್ಮ, ತೊಗೊಂಬಂದಮ್ಮ ತರಕಾರಿ ರೀ.
ತಂದೆವ ಒತ್ತ ಬೇಕಾ ಕಾಣವು
ಹ್ಞೂ ಉಣ್ಣಲ್ರಿ ಅವ್ರು ಅಷ್ಟು ರೀ. ಅದ್ರಾಗ ಅವ್ರದ್ದು ರೂಢಿ ರೀ ಅದು ಹಂಗೆ ಒಟ್ಟು ಬಿಡೋದು.
ಒತ್ತ भी खा थोड़ा वो क्या रूढ़ी रख ले के।
ಅಮ್ಮ ಇವ್ ಕೊತ್ತಂಬರಿ ಹದಿನೈದು ರೂಪಾಯಿ ಒಂದು ಕೊಡ್ತಾರೆ ಏನಮ್ಮ ಇಲ್ಲಿ. ಇವು ಹತ್ತು ರೂಪಾಯಿಗೆ ನೋಡಮ್ಮ, ಇವು ಜಗ್ಗ ಸಸ್ತ ರೀ.
हम्म ನೋಡುವ ಮಸ್ತ್ ಐತೆ, ಚಲೋ ಆತು ಬಿಡು,
ಹ್ಞೂ ಇದು ಇಪ್ಪತ್ತು ರೂಪಾಯಿ ಐದು. ಇವು ನೋಡ್ರಿ ಮೆಂತ್ಯ ಸೀಡು.
ಚಲೋ ಆತು, ಮಸ್ತ್ ಆತು ಬಿಡು.
ಎ ಪಿ ಎಮ್ ಸಿಗೆ ಹೋದ್ರೆ ಹಿಂಗೆ ರೀ ಎಲ್ಲ ಸಸ್ತಾ ಸಿಗ್ತದೆ ರೀ.
ಹ್ಮ್ ಹ್ಮ್
ಇಪ್ಪತ್ತು ರೂಪಾಯಿ ಮೂಲಂಗಿ ರೀ, ಹತ್ತು ರೂಪಾಯಿ ಸಬ್ಬಸಿಗೆ ಸೀಡು ಅಂಕರ ನೋಡ್ರಿ ಹೆಂಗದ, ಎಷ್ಟು ದೊಡ್ಡದು.
ಹ್ಮ್ ನೋಡು ಮಸ್ತ್ ಅದ ಬಿಡು.
ಹ್ಞೂ ಒಂದೇ ಸೀಡು ಹಾಕಿದ್ರೆ ಸಾಕ್ರಿ, ಅಷ್ಟು ದೊಡ್ಡದವ ರೀ. ಐವತ್ತು ರೂಪಾಯಿ ಟಮಾಟೆ ಹಣ್ಣು ರೀ, ನಲ್ವತ್ತು ರೂಪಾಯಿ ಇವು ರೀ ಅವ್ರಿಕಾಯಿ ರೀ. ಏನು ಬಟಾಣಿ ಅಂತಾರಲ್ಲ ರೀ, ಹಸಿ ಬಟಾಣಿ ರೀ.
ವಟಾಣಿ ವಟಾಣಿ ಕಾಯಿ.
ಹ್ಞೂ ರೀ, ಟಮಾಟೆ ಹಣ್ಣು ಚಲೋ ಅದಮ್ಮ.
ಹ್ಮ್
ಐವತ್ತು ರೂಪಾಯಿಗೆ ಒಂದು ಬುಟ್ಟಿ ಅಂದ್ರೆ ದೊಡ್ಡ ಬುಟ್ಟಿ ಐತ್ರಿ ಅದು.
ದೊಡ್ಡ ಚಲೋ ಆತು ಬಿಡು.
ಹ್ಞೂ ಎಷ್ಟು ತರಕಾರಿ ಬಂತು ನೋಡ್ರಿ.
ಹ್ಮ್
ಒಂದು ಏಳ್ನೂರು ರೂಪಾಯಿದಾಗ ಒಂದು ಇಷ್ಟು ತರಕಾರಿ ಆತು ನೋಡಮ್ಮ ಇದು.
ಮತ್ತು ಹೀರಿಕಾಯಿ ಹೆಂಗಿದ್ವು?
ಹ್ಞೂ ಕೇಳಿಲ್ಲಮ್ಮ ನಾನು ಹಿರಿಕಾರಿ.
ಒಂದು ಬುಟ್ಟಿ ಕೇಳ್ಬೇಕಾಯ್ತು.
ಒಂದು ಬುಟ್ಟಿ ಹಿರಿಕಾರಿ ಏನು
ಅಲ್ಲ, ಸಣ್ಣ ಬುಟ್ಟಿದ್ದು ಒಂದು ಬುಟ್ಟಿ
ಅವ್ರಿ ಪವನೇ ಮಾಡ್ತೀರಿ. ಇಲ್ಲಿ ಒಂದು ಪಾವು ಕೆಜಿ ತೊಗೊಂಡ್ರೆ ನಮ್ಮ ರಗಡಾಗಿ ಹೋಕೈತ್ರಿ, ಹೊಲತ್ತಾರಿ. ಸಪ್ಪ ಜಾಸ್ತಿ ಹೋಕೈತೆ ಅಲ್ಲಕ್ಕ, ಸಪ್ಪ ತೊಗೊಂಬಂದೀನಿ ರೀ ನಾನು.
ಚಲೋ ಮಾಡಿ.
ಹ್ಞೂ ಅರಿಪ ಏನು ಮಾಡಾಕತ್ತೀರಿ?
ಹ್ಮ್ ಚುಮ್ಮರಿ
ಚುಂಬರಿ ಮಾಡಿದ್ರಿ ನಾ ದೋಸೆ ಹಚ್ಬೇಕಿಲ್ಲಮ್ಮ?
ಸ್ವಲ್ಪ ಹಾಕಿದ್ವಂತು.
ಸ್ವಲ್ಪ ಹಾಕಿದ್ವಾ ಇದ್ರಲ್ಲ ಕೊಡುವ ಸಾಕು, ಒಂದು ಎರಡು ಕಾಳು ತಿನ್ನಾಕ ಬರತ್ತೆ ಅಮ್ಮಾಗ ಚಲೋ ಅನಿಸ್ತಾವ ಇಲ್ಲ ಅವು. ಈಗ
ಇಲ್ಲ, ಏನು ತಗಾರವ ಮಾಡ ಅಂದೆ.
ನೀವ ಮಾಡಂತ ಹೇಳಿದ್ರನ್ರಿ?
ಹ್ಞೂ, ತಪ್ಪಿದ್ರೆ ಮಾಡಬೇಡವಾ, ಇದನ್ನ ಮಾಡಿಬಿಡು.
ಹ್ಞೂ ಆಯ್ತು ಅವ್ರಂಗೆ. ಹ್ಞೂ ಸ್ವಲ್ಪ ಇದ್ದು ಬಿಡ್ರಿ, ಮತ್ತು ಅವು ಭಾಳ ಇದ್ದಿಲ್ಲ.
ಸಾಕಿಲ್ಲ.
ಹಾಂ ಹ್ಞೂ ಇವಾಗ ನೋಡ್ರಿ ಇಲ್ಲೊಂದು ಸ್ವಲ್ಪ ಚಹಾ ಮಾಡೀನಿ ರೀ, ಚಹಾ ಹಾಕಿ ಕೊಡ್ತೀನಿ.
ನಿಮಿಷ ಮಾಡ್ಕೊಂಡು ಮನೆಗೆ ಹೋದೆ.
ಕುಡಿತೀನಾ ರೀ ನೀನು?
ಹೋಗಿ ಅವ್ರ ಕೈಯಾಗ
ಮಂದ ಮಾಡೀನಿ ಬೇಡ.
ಕೊಂಡು
ಇಲ್ಲಿ ನೋಡ್ರಿಪ್ಪ ಇವಾಗ ನಾವು ಪಟ ಪಟ ಅಂತ ಅಂದು ಎಲ್ಲ ಕೆಲಸ ಮುಗಿಸ್ಕೊಂಡ್ರಿ. ಅರ್ಶಿಯನ ಬಂದ್ರಿ. ಇವಾಗ ನಾವು ಕುವೈತ್ಲಿಂತ ನಮಗೆ ದುಡ್ಡು ಹಾಕ್ಯಾರ ಅಂತ ಹೇಳಿದ್ವಲ್ರಿ. ಅವರು ಅಮ್ಮ ಹೇಳಿದ್ರಿ, ನಿನ್ನೆ ಮಾತಾಡಿದ್ರಿ, ಗುಳಿಗೆ ತೊಗೊಂತೀನಿ ಬಿಡ್ರಪ್ಪ ಅಂತಂದು. ಅಯ್ಯೋ ಗುಳಿಗಿನೂ ತಗೋರಿ, ನೀವು ಸೀರೆನೂ ತಗೋರಿ ಅಂತ ಹೇಳಿದ್ರಿ ಅವರು. ರಂಜಾನ್ ಹಬ್ಬಕ್ಕೆ ಮತ್ತೆ ಬೇಕಂದ್ರೆ ಕೊಡ್ಸಂತ್ರಿ, ಈಗ ಬ್ಯಾಡ ಬಿಡ್ರಿ ಅಂತಂದ್ರೆ, ಇಲ್ಲ ಮತ್ತೆ ರಂಜಾನ್ ಹಬ್ಬಕ್ಕೆ ಮತ್ತೆ ತಗೋ ಅಂತೇನ್ರಿ. ಈಗೇನು ಈಗ ಮೊದಲು ಸೀರೆ ತಗೋರಿ ನೀವು ಒಂದು ಅಂತಂದು ಹೇಳ್ಯಾರಿ. ಹಾಗಾಗಿ ಮತ್ತು ಇವು ಹುಡುಗರಿಗಿನ ಅರ್ಬಿ ತೊಗೋಬೇಕಲ್ರಿ, ಅವ್ರಿಗೆ ಬಟ್ಟೆ ತಗೋರಿ ಅಂತ ಹೇಳ್ಯಾರ. ಅವ್ರಿಗೆ ಹೇಳಿಬಿಟ್ರೆ ಮುಗೀತ್ರಿ, ಅವ್ರು ಹೋಗ ಕೇಳಂಗಿಲ್ಲ ಅವ್ರು. ಹೋಗೋದಂದ್ರೆ ಹೋಗೋದ ಅಂತಾರೆ ಅವ್ರು. ಬ್ಯಾಡ ಬಿಡಮ್ಮ ಅದಾವ ಅಂತ ಹೇಳಿದ್ರೆ ಕೇಳಲ್ರಿ ಅವರು. ನಮ್ಮ ಅರ್ಶಿಯಾರಿ, ಅರ್ಶಿ ಅಂತ ಮೊದ್ಲ ಕೇಳಂಗಿಲ್ಲ ರೀ. ಹ್ಞೂ ಹೋಗನ್ರಿ ಮಾ, ಹ್ಞೂ ಹೋಗನ್ರಿ.
ಹಾಂ ಹಾಂ
ಅಜ್ಜಿ ರೆಡಿ ಆದ್ರ ಫೋನ್ಯಾಗ ಮಾತಾಡಕತ್ತಾರನ? ಹ್ಞೂ ಬರ್ರಿ ಬರ್ರಿ ಮಾ, ಬಾರಿಪ್ಪ. ಹಾಕಿದ್ಯಾ? ಹ್ಞೂ ಬರ್ರಿ, ಹೋಗಂಬರ್ರಿ. ಹ್ಞೂ ಇಲ್ಲೊಂದು ರಿಕ್ಷಾ ಐತ್ರಿ, ಅಮ್ಮ ಕೇಳಾಕತ್ತಾರ. ಕೇಳಮ್ಮ ಎಷ್ಟು ಹೇಳ್ತಾರ ನೋಡಿ ಕೇಳ್ರಿ.
ಹೋಗುವ ಒಬ್ರ ನಿಬ್ರ ನಿಂತಾಗ ನೋಡು.
ಹ್ಞೂ ಹಾಂ ಹಾಂ ರೀ. ಈಗ ಇಲ್ಲಿ ಬಾಲಾಜಿ ದವಾಖಾನೆ ಕಡೆ ನಿಂದ್ರಿಸಿದ್ರು ಆಟೋರಿ, ಯಾಕಂದ್ರೆ ಅಮ್ಮಗ ಟ್ಯಾಬ್ಲೆಟ್ ತೊಗೊಳೋದೈತ್ರಿ. ಹಾಂ ಬಂದೆ ಅಮ್ಮ ಬಂದೆ, ಪಟ್ಟನಾಗ ಬರ್ತೀನಿ ತಡ್ರಿ, ಗುಳಿಗೆ ತೊಗೊಂಬರನ್ರಿ ಈಗ. ಹ್ಞೂ ಇಲ್ಲಿ ನೋಡ್ರಿ ಇವಾಗ ಗಂಗಾವತಿ ಅಂಗಡಿ ಬಂದೀವ್ರಿ ನಾವು. ಫುಲ್ಲು ಗದ್ದಲ ತುಂಬೈತೇನ್ರಿಪ್ಪ. ಹ್ಞೂ ನೋಡ್ರಿ ಇಲ್ಲಿ ನಾವು ಗಂಗಾವತಿ ಅಂಗಡಿ ಬಂದೀವಿ, ಫುಲ್ ರಶ್ ಅಂದ್ರೆ ರಶ್ ರೀ. ತೊಗೊಂಡಿರಿ ಒಂದು ಎರಡು ಸೀರೆ, ಅಮ್ಮಂದೊಂದು ನಂದೊಂದು. ಇಲ್ಲಿ ನೋಡ್ರಿ ಇವಾಗ ಆರಿಫ್ ಹಾಗೂ ಅರ್ಶಿ ಹಾಗೂ ತೊಗೋಬೇಕಲ್ರಿ, ಹಾಗಾಗಿ ಈ ಅಂಗಡಿ ಬಂದೀವ್ರಿ ಈಗ.
ಕಮ್ಮಿ ಚೆನ್ನಾಗಿ
ಹ್ಞೂ ಇಲ್ಲಿ ನೋಡ್ರಿಪ್ಪ ಇದೊಂದು ಡ್ರೆಸ್ ನೋಡಾಕತ್ತೀವಿ, ಎರಡು ಸಾವಿರದ ಒಂಬೈನೂರು ಹೇಳಾಕತ್ತಾರಿಪ್ಪ ಇದನ್ನ. ಆರಿಫ ರೇಟ್ ಜಾಸ್ತಿ ಆತಲ್ಲಮ್ಮ. ಹ್ಞೂ ಹ್ಞೂ ಇದು ನೋಡ್ರಿಪ್ಪ ನಮ್ಮ ಆರಿಫಿಗೆ ಇದು ಮನ್ಸಿ ಐತ್ರಿ, ಐದು ಸಾವಿರ ಅಂತ್ರಿ ಇದು.
वो बता रहा हूँ, देखो लगा देखो दोनों मिरर।
ಐದು ಸಾವಿರದ ಮೇಲೆ ಮತ್ತೆ ಎಷ್ಟು ಇದು ಅಣ್ಣರ?
ಹ್ಮ್ ಫೋಟೋ ತೆಗಿಬ್ಯಾಡ್ರಿ.
ಐದು ಸಾವಿರ.
ಫೋಟೋ ತೆಗಿಬಾರ್ದಂತೆ, ನಾವು ವಿಡಿಯೋನ ಮಾಡಾಕತ್ತೀವಿ ರೀ.
ಇಲ್ಲ.
ನೋಡ್ರಿಪ್ಪ ಚೆನ್ನಾಗೈತ್ರಿ, ಆದ್ರೆ ತೊಗೊಳಲ್ರಿ ನಾವು.
ವಾವ್.
ಹ್ಞೂ ಆರಿಫ ಇದನ್ನು ತೊಗೊಳತ್ತಾಳ್ರಿ ಈಗ.
ಚಂದ ಐತಲ್ಲ?
ಹ್ಞೂ ಚಂದ ಐತಿ. ಇವು ನಾವು ತೊಗೊಂಡಿದ್ವಲ್ರಿ ಅಮ್ಮ, ಅದು ಬೇಡ ಅಂತ ಹೇಳಿದ್ರಿ, ಮತ್ತೆ ಬೇರೆ ನೋಡಕತ್ತಾರ ಈಗ ಇಲ್ಲಿ.
ಹ್ಞೂ ಇವಾಗ ಮನೆಗೆ ಬಂದಿರಿ ನಾವು. ಬಂದು ಹೊಟ್ಟೆ ಹಸುವಾಗಿತ್ರಿಪ್ಪ. ಯಾಕಂತ ಹೇಳಿದ್ರೆ ಅಮ್ಮನ ತಾಜ್ನಗರಕ್ಕೆ ಹೋಗೋದಿತ್ತು ರೀ.
अब चुप
ಹಂಗೆ ಬಂದ್ಬಿಟ್ಟಿರಿ ನಾವು ಡ್ರೆಸ್ ಅದು ತೊಗೊಂಡು. ಇಲ್ಲಿ ಮನೆಯೊಳಗೆ ಏನು ನಾಷ್ಟ ಮಾಡಿದ್ರಿಲ್ಲ, ಈ ಬಂದು ಅಡುಗೆನೂ ಮಾಡಿದ್ದಿಲ್ಲ ನಾವು. ಇಲ್ಲಿ ಇದು ಹೋಗಿದ್ನಲ್ರಿ ಮಾರ್ಕೆಟ್ಗೆ, ಅದು ಹೋಗಿದ್ದೆ ತರಕಾರಿ ಮಾರ್ಕೆಟ್ಗೆ. ಆರಿಫ ಸ್ವಲ್ಪ ಪಲ್ಯ ಅದು ಅಷ್ಟ ಮಾಡಿದ್ಲು. ರಾತ್ರಿದ ಅನ್ನ ಐತಮ್ಮ ಅಂತಂದು ಬಿಸಿ ಮಾಡಿದ್ಲು. ಅದನ್ನೆಲ್ಲ ಆಸಿಫ ನಮ್ಮ ಮನೆಯವರು ಅದೆಲ್ಲ ಊಟ ಮಾಡಿಬಿಟ್ಟಿದ್ರು. <laughs> ಇವಾಗ ಬಂದು ಆರಿಫ ಅನ್ನಕ್ಕದೆಲ್ಲ ಇಟ್ಟಾಳ. ಮತ್ತು ಇತ್ತು ರೀ ಸ್ವಲ್ಪ, ಅದನ್ನ ಊಟ ಮಾಡಿದ್ವಿ ಬಿಸಿ ಮಾಡ್ಕೊಂಡು. ಇಲ್ಲೇ ಐತೆ ನೋಡ್ರಿ ಆರಿಫಂದು ಲಾಚ ನಮ್ಮ ಇದು.
ಹ್ಮ್
ಹಾಂ ಲಾಚ,
ಆಯ್ತ್ ನೋಡಿ.
ಹ್ಞೂ ಲಾಚ ರೀ ಚಂದ ಐತೆ ನೋಡರಿಪ್ಪ.
हम्म
ಅದು ಬ್ಲೌಸ್ ಎಲ್ಲ ಐತೆ ಅದ್ರದ್ದು
ಅದ್ರೊಳಗೈತಿ.
ಅದ್ರೊಳಗೆ ಇರುತ್ತೆ. ಚಂದ ಐತೆ ನೋಡಿ. ಸಿಟ್ಟು ಬರಕೈತಮ್ಮ ಆಕಿ ಗರ್ಸಿಗೆ. ಇಂಥದ್ದೇನು ಹಾಕೊಂತ ಆತಾನ ನೀವು ಒಮ್ಮೆ ಹಾಕ್ಯಾರ ಆಕಿಗೆ ಕೊಟ್ಬಿಡಿ ಇದನ್ನ.
ನಾವ್ ಅಲ್ಲೇ ಅನ್ನತೇನಿದ್ದು.
ಇಲ್ಲ ಹಾಕ್ಯಾರ, ಚಂದ ಐತಿ ಅದು. ಕಲರ್ ಮಸ್ತ್ ಐತಿ, ಚಂದ ಐತಿ ಕಲರ್.
ಅಕ್ಷರ ಹಾಕೊಳ್ಳಿ.
ಹ್ಞೂ ಅಕ್ಕಿ ತೋರ್ಸ ಅರ್ಶಿ ಅಂದ. ಇದ್ರಂದ ಇದು ಬ್ಲೌಸ್ ತೋರ್ಸಮ್ಮ. ಇದ್ರಿಂದ ತೊಗೊಂಡ್ರ ಆತ್ ಬಿಡು ಅರ್ಶಿಯಾಗ ಒಂದು ಹೋದಿಲ್ಲ, ತೊಗೊಂಡ್ರ ಆತ್ ಬಿಡು ಹೋಗ್ಲಿ ಕಡೆ.
ಹ್ಮ್
ರಂಜಾನ್ ಹಬ್ಬಕ್ಕೆ ರಂಜಾನ್ ಹಬ್ಬಕ್ಕೆ ಇಂಥದ್ದು ತೊಗೊಂಡ್ರ ಆತ ಆಕಿಗೆ.
ಇದ್ರೊಳಗೆ ಐತಿ.
ಈಗಿರ್ಲಿ ಸದ್ಯಕ್ಕೆ ಅದು.
ಈ ಥರ ತಗೋ.
ಈಗ ರಂಜಾನ್ ಹಬ್ಬ ಬಂದ ಬಿಡ್ತಲ್ಲ, ಅಂಥದ್ದು ತೊಗೊಲ್ಲಕ್ಕ ಆಕಿ. ಹೊಲಿಸ್ಕೊಳ್ಳೋದು ತೊಗೊಲಿ, ಅಲ್ಲೇ ಹೋಗಿ ಮ್ಯಾಲೆ ಹೋಗಿ ತೊಗೊಂಡು ಬಂದ್ರಾತ.
अभी मैं ना
ಗ್ಲೌಸ್ ಎಲ್ಲ ಐತಿ ಇದಕ್ಕೆ.
बता
ನನಗೆ ಗೊತ್ತಿಲ್ಲ, ನಿಮ್ಗೆ ಗೊತ್ತು ನೋಡಿ. ಬ್ಲೌಸ್ ಐತಿ ಇಲ್ಲ ನೋಡಿ ಮತ್ತೆ.
मसाले लगते
ಬ್ಲೌಸ್ ಎಲ್ಲ ಐತಿ ನೋಡಂಗಿಲ್ಲ ಬಿಡಂಗಿಲ್ಲ, ಸುಮ್ಮನೆ ನಿಂತ್ಕೊಂಡ್ಬಿಡ್ತೀರ ಅಂಜಾನಾಗಿ ನೋಡಕತ್ತಾರ ಬಿಡಿ ಇವ್ರು, ನೋಡ್ಕೊವಲ್ರಕ್ಕ ಅಂತಂದು. ಇಲ್ಲ ಬ್ಲೌಸ್
ಒಳಗೆ ಏನಾದ್ರು ಹಾಕಿರ್ಬೇಕು. ಇಲ್ಲ ಐತಿ ನೋಡಿ.
ಅಯ್ಯ ಐತೆ ನೋಡುವ, ಚಲೋ ಆಯ್ತು ಬಿಡಿ. ಮತ್ತೆ ಅದಕ್ಕೆ ಇಲ್ಲಿ ಮತ್ತೆ ರಿಕ್ಷಾಕ್ಕೆ ಒಂದು ಎರಡು ನೂರು ರೂಪಾಯಿ ಹೋಗೋದು ಆಗ್ತೈತನ ಅಂತ ಮಾಡಿದ್ದೆ ನಾನು. ಚೆನ್ನಾಗೈತೆ ನೋಡಮ್ಮ ಬ್ಲೌಸ್.
ಇಲ್ಲ ಐತಿ.
ಹ್ಞೂ ಹಿಡ್ದೈತೇನದು? ಹ್ಞೂ ಹ್ಞೂ ಹಂಗೈತಲ್ಲ. ಹ್ಞೂ ತೊಗೊಳಮ್ಮ ಅವು.
ಒಡ್ನಿನೂ ಬ ಈ ಒಡ್ನಿ ಕೆಳಗೈತಿ.
ಲೈನಿಂಗ್ ಅರಿ ಅದ್ರಾಗ ಬಂದೈತೆ ಅದು.
ಹಾ.
ಹ್ಞೂ ಲೈನಿಂಗ್ ಅದೆಲ್ಲ ಅದ್ರೊಳಗೆ ಬಂದೈತಿ. ಚಂದ ಐತಿವ ಜಂಪರ್ ಅಂತ ಅಷ್ಟು ಮಸ್ತ್ ಐತಿ ನೋಡೋದು. ಡಿಸೈನ್ ತುಂಬೈತಿ ನೋಡೋದ್ರಾಗ, ಚಂದ ಐತಿ.
ಹ್ಮ್
ಇರ್ಲಿ ಬಿಡ, ಅದನ್ನ ಯಾಕೆ ಬಿಸ್ತಿದಿ?
ಇದಾಗ ಇದು ಮಾಡೋ ತಡಿ.
ಏನು ಏ ಹರಿದ್ ಗಿರಿದಿ ಬಿಡವ, ಇರಲಿ. ಜಂಪರ್ ಕಡೆ ತಕ್ಕೊಂತೇನ ಅದನ್ನ?
ಹ್ಮ್
ಹ್ಞೂ ಹ್ಞೂ ಅಲ್ಲಿ ಪಿಂಕ್ ಕಲರ್ ಇದ್ದು ನಮ್ಮ ಅರ್ಶಿ ಅಂದ್ರಿ ಅದು. ಅವ್ನು ಮೊನ್ನೆ ನಮ್ಮ ಅಪ್ಪರ್ ಪುಪ್ಪರ್ ತೊಗೊಂಬಂದ್ರಲ್ಲ ಇವ್ರು, ಸಿಮ್ಮರಿ ತೊಗೊಂಬಂದ್ರಲ್ಲ ಅಂತದ ಲಾಂಗ್ ಒಳಗೆ ತಾನ ಬೇಕಂದಿಲ್ಲ ಆಕಿ ಅದನ್ನ, ಹೌದಿಲ್ಲ?
ಅಂತದೈತಿ. ಹಾ.
ಮ್ಯಾಲೆ ಕರ್ಕೊಂಡು ಹೋಗಿ ಪಸಂದ್ ಮಾಡ್ಕೊಂಡ್ ತೊಗೊಂಬಂದಾಳ ಆಕಿ.
ಹ್ಮ್ ಈಗ ನಾ
ನನಗೆ ಇದೇ ಇರಲಿ ಇದೇ ಇರಲಿ ಅಂತಂದು ಅಂದು
अब चुप
ಅಳ್ಕಂತ ಕುಂತ ನೋಡಿ. ಏನು ಮಾಡ್ಬೇಕು ಹೇಳು? ಇಲ್ಲಿ ಅವ್ರಿಗೆ ಸುಮ್ಮನೆ ಬಂದು ತೊಗೊಳ ಬಿಡು ರಂಜಾನ ತೊಗೊಳ ಅಂತ ತೊಗೊಳಂತ ಆತಾ.
हाँ रमजान
ಹಾಂ ಈಗ ಅದನ್ನ ಉಟ್ಕೊಂಡ್ ನಿಂತಿ.
ಇದು ನೀನ ಉಡ್ಕೊಂಡ್ಬಿಡು ವಾಪಸ್.
ಹ್ಞೂ
ಫಸ್ಟ್ ಆಕಿನ ಉಡ್ಕೊಂಡ್ ತಗೊಂಬ.
तो पहले देखा हो क्या?
ಹ್ಞೂ ಏನರ ಮಾಡಲಕ್ಕ ಬಿಡ.
हम्म चुप।
ಹ್ಞೂ ಇಲ್ಲಿ ನೋಡ್ರಿ ಮತ್ತೆ ಬಳಿನೂ ತೊಗೊಂಡೈತ್ರಿ ಇಂಥವು ಇಬ್ರಿಗೂ ಒಂದೊಂದು ಸೆಟ್ ಎಲ್ಲ ಕಲರ್ನೊಳಗು ಎಲ್ಲ. ನೋಡ್ರಿ ನಾನು ತೊಗೊಂಡಿಲ್ಲ, ನನ್ನ ಹೆಸರು ತೊಗೋಬೇಡ ಅಂತ್ರಿ. ಅಯ್ಯ ಎರಡು ಸೆಟ್ ಅದಾವಮ್ಮ ಇಲ್ಲಿ ಮತ್ತೆ. ಹ್ಞೂ ಇಲ್ಲಿ ನೋಡ್ರಿ ಇವಾಗ ಈ ಸೀರೆ ನಾನು ತೊಗೊಂಡ್ರಿ, ಕಾಟನ್ ಇದ್ದಂಗೆ ಐತ್ರಿ ಇದು. ಇದನ್ನು ತೊಗೊಂಡೇರಿ ನಾನು.
ಚಂದ ಐತ್ರಿ. ಅಂದ್ರೆ ಡೈಲಿ ಉಡಾಕ ಚಲೋ ಐತೆ ಅಂತೇಳಿ ತೊಗೊಂಡೇರಿ ನಾನು ಇದನ್ನ. ಈಕಿ ನೋಡ್ರಿಪ್ಪ ಇಷ್ಟು ಹಾಕ್ಯಂದ ನಡಕ್ ಮತ್ತೆ ಹಸ್ರು ಬಳೆ ಹಾಕ್ಯಂತ ಅಂತಾರೆ ಸೊಪ್ಪ್ಯಪ್ಪ ಮದ್ವೆ ಒಳಗೆ ರೀ.
ಈ ಇಷ್ಟು ನಡಕ ಹಸಿರು ಬಳಿ ಬರ್ತಾವ ಮಮ್ಮಿ.
ಹಾಂ, ಚಂದ ಕಾಣಲ್ಲ, ಅಷ್ಟು ದೊಡ್ಡದು ಇರಬಾರ್ದು. ನಾಲ್ಕು ನಾಲ್ಕು ಆ ಕೈ ನಾಲ್ಕು ಈ ಕೈ ನಾಲ್ಕು, ಹಾಂ ಅದ್ರೊಳಗೆ ಹಸ್ರು ಬಳೆ ಬರ್ಬೇಕು.
ಇಷ್ಟ ಇರ್ಬೇಕದ ಅಲ್ಲ, ಇಷ್ಟ ಬರ್ಬೇಕದ ಅದ.
ಹ್ಞೂ ಹ್ಞೂ ಅದ್ರೊಳಗೆ ಹಸ್ರು ಬಳೆ ಬರ್ತಾವೆ ಹಂಗದ.
ಹ್ಮ್ ಇಷ್ಟ ಆದ್ರೆ ಚಂದ ಕಾಣ್ತೈತಿ.
ಹ್ಞೂ ಚಂದದಮ್ಮ ಬಳಿ, ಮಸ್ತ್ ಅದ. ಹೆಂಗೆ ಇದಾರಿಪ್ಪ ನೋಡ್ರಿಪ್ಪ, ನಮ್ಮ ಮಾರಿಪಲ್ಲದ ಬ್ಲೌಸ್ ರೀ ಒಟ್ಟು ರೆಡಿ ಮಾಡ್ಯಾಡ್ರಿ.
ಚಂದಾಗಿ ತಗೋ.
ಸ್ವಲ್ಪ ಮೈಯಾಗ ಲೂಸ್ ಆಗೈತ್ರಿ, ಅದಕ್ಕೆ ಹಿಡಿವ ಇನ್ನೊಂಚೂರು ಅಂತ ಏನ್ರಿ. ಯಾಕಂತ ಹೇಳಿದ್ರೆ ಜ ಇದು ಹೊಲ್ದಿದ್ದಕ್ಕೆ ಕರೆಕ್ಟ್ ಐತಿ. ನಾನು ಏನೋ ಸ್ವಲ್ಪ ಇದಾದಂಗೆ ಅನ್ಸಕೈತೆ ಎಲ್ಲ ಬ್ಲೌಸು ಲೂಸ್ ಆಗ್ಬಿಟ್ಟವ್ರು ನನಗೀಗ. ಹಂಗಾಗ್ಬಿಟ್ಟು ಅದಕ್ಕೆ ಅಷ್ಟು ಬ್ಲೌಸ್ ಹಿಡ್ಕೊಡೋದ್ನಿಂತ ಈಗ ಇದನ್ನು ಹಿಡಿ ಅಂತ ಹೇಳೀನ್ರಿ ಈಕಿಗೆ. ಕರೆಕ್ಟ್ ಐತಾ ಮತ್ತೆ ಹೋಗಿಲ್ಲ?
ಹ್ಮ್
ಹ್ಞೂ ಕರೆಕ್ಟ್ ಐತಿ, ಅಡ್ಡಿ ಇಲ್ಲ, ಹೊಲದ್ಲರಿಪ್ಪ. ಇವಾಗ ನೋಡ್ರಿಪ್ಪ ಟೈಮ್ ಆಗಲಿ ಐದು ಗಂಟೆ ಹದಿನೈದು ನಿಮಿಷ ಆಯ್ತು. ನಮ್ಮ ಹುಡುಗರು ನೋಡ್ರಿ ಡ್ರೆಸ್ ನೋಡಿ ಅವು ಇಲ್ಲೇ ಇಟ್ಬಿಟ್ಟವ್ರಿ. ಅರ್ಶಿನ ಬರೀ ಜಗಳ ತೆಗ್ಯದ ಮುಗಿಯಾಕತ್ತು ಕೊಡಿಸ್ತೀನ್ವಾ ಅಂತ ಹೇಳಿ ಮತ್ತೆ ಸುಮ್ಮನೆ ಆದ್ರಿ ನಮ್ಮ ಜನಕ್ಕೆ ತಗೋಂತ ಅಂತ ಅಂತದ ನೀನು ಅಂತ ಹೇಳಿನ್ರಿ. ಹ್ಞೂ ಅಂಥೇಳಿ ಸುಮ್ಮನಾಗ್ಯಾಡ್ರಿ. ನೋಡ್ರಿಪ್ಪ ನಮ್ಗೆ ಇವತ್ತು ಕುವಿಯತ್ ಅಂತ ಕುವಿಯತ್ ಅಂತಾರಲ್ರಿ, ಅದ್ರಲ್ಲಿಂತ ಗಿಫ್ಟ್ ಬಂದಂಗ್ರಿ. ಹ್ಞೂ ಚಲೋ ಅನ್ನಿಸ್ತ್ರಿ. ಮಕ್ಕಳು ಭಾಳ ಖುಷಿಯಿಂದ ಇದ್ದು ರೀ. ಹೋಗಿ ಅಂದ್ರೆ ಏನರ ತಿನ್ಬೇಕು ಅನ್ನೋದು ಭಾಳ ಐತ್ರಿ ಅವ್ರಿಗೆ. ಅಮ್ಮಂದು ತಾಜ್ನಗರಕ್ಕೆ ಹೋಗೋದು ಬಂದ್ಬಿಡ್ತ್ರಿ ಅಮ್ಮಗ್ರಿ. ಹಾಗಾಗಿ ಏನು ಮಾಡಿಬಿಟ್ಟು ನಾವು ಪಟ ಪಟ ತೊಗೊಂಡದ್ರ ರಿಕ್ಷಾ ಮಾಡ್ಕೊಂಡು ಬಂದ್ಬಿಟ್ಟಿವಿ ನಾವು. ಏನು ಅಲ್ಲಿ ಮಕ್ಳಿಗೆ ಏನು ತಿನ್ನಿಸ್ತಿಲ್ರಿ, ಅದು ಅವ್ರಿಗೆ ಬೇಜಾರಾಗ್ಬಿಡ್ತು ಹುಡುಗರಿಗೆ. ಅದು ಒಂದು ಆಕಿಗೆ ದುಃಖ ಬಂದ್ಬಿಟ್ಟತ್ರಿ, ನನಗೇನು ತಿನ್ನಿಸ್ತಿಲ್ಲ ಅಂಥೇಳಿ ಅಂದ. ಮತ್ತು ಇದು ಡ್ರೆಸ್ಸಿನ ಒಂದು ಫಸ್ಟಿಗೆ ತಾನ ತೊಗೊಂಡಾಳ್ರಿ, ಮತ್ತು ಡ್ರೆಸ್ ತಾನ ತೊಗೊಂಡು ಇದು ಮಾಡ್ಯಾಳ್ರಿ. ಆದರೆ ಆಕಿದ ಜಗಳ ಇದ್ದಿದ್ದ ಏನು ಮಾಡೋಕ್ಕಲ್ಲ, ಸಣ್ಣ ಹುಡುಗಿಯಲ್ರಿ. ಮತ್ತು ಇವಾಗ ಟೈಮ್ ಐದು ಗಂಟೆ ಆತಂದ್ರೆ ಅಂಗಡಿ ಹೋಗೋ ಟೈಮ್ ಆತ್ರಿ. ಇವಾಗ ಸ್ವಲ್ಪ ಚಹಾ ಕುಡ್ದು ಹೋಗ್ತೀನಿ ರೀ. ಅಮ್ಮ ಬಂದಿಲ್ರಿ ಇನ್ನೂ ತಾಜ್ನಗರಕ್ಕೆ ಹೋದವರು. ನೋಡ್ಬೇಕ್ರಿ ನಮ್ಗೆ ಹಚ್ಚಿ ನಡ್ರಿ ಮುಂದೆ ಹೋಗಿ ಅಂತಾರೋ ಏನೋ ಕೇಳ್ತೀನಿ ರೀ. ಆ ರೀ ಬಂದು ಕೆಲಸ ಸ್ಟಾರ್ಟ್ ಆತ್ರಿ. ಆಮ್ಯಾಕೆ ನಮ್ಮ ನೀರ್ದು ಕೆಲಸ ಶುರು ಆತ್ರಿ. ಇನ್ನೊಂದು ಬುಟ್ಟಿ ತೊಗೋಬೇಕ್ರಿ ಖಾಲಿ ಅಷ್ಟು ಅದ್ರಾಗ ಹಾಕಿಟ್ಬಿಟ್ರಿ ಅನ್ರಿ ನೀವು. ಹೋಗೋಣ ಅರ್ಷಿಯ? ಹಾಂ, ದಾದಿಮ್ಮ ಬರ್ತಾರಂತ ನಡಿ ಹೋಗಿ ಅಲ್ಲಿ ಹಾಸ ಮಠ ಅಂತ ಹೇಳಿದ್ರ ಎಲ್ಲ ಸಾಮಾನು ಇಡೋರಿಗೆ ಅಂದ್ರೆ ಬರ್ತಾರ ಅವ್ರು. ಹಾವ ಹ್ಞೂ ಇಲ್ಲಿ ಕ್ರಿಕೆಟ್ ಆಡಕತ್ತಾರಂತ್ರಿ. ಟೂರ್ನಾಮೆಂಟ್ ಏನಂತನ್ರಿಪ್ಪ ನಮ್ಮ ಹಸಿಪ ನಂಗೆ ಗೊತ್ತಿಲ್ಲ ರೀ. ಅವ್ರಿಗೆ ಗೆದ್ದವ್ರಿಗೆ ಇದು ಅಂತ್ರಿ ಪ್ರೈಸ್ ಅಂತ್ರಿ. ಅವು ತೊಗೊಂಬಂದಾರ, ನಾಳೆ ಐತೆ ಅಂತ್ರಿ ಅದೆಲ್ಲ. ಇನ್ನು ಇವ್ನು ಇವತ್ತು ತೊಗೊಂಬಂದು ನಮ್ಮ ಮನೆ ಒಳಗೆ ಇಟ್ಕೊಂಡ್ರಿ. ಈಗ ನೋಡಿದ್ರೆ ಸುಮ್ಮನೆ ಕುಂದ್ರುವ ಅಂತ ಹೇಳಿದ್ರೆ ಅವ್ನು ತೆಗ್ದು ತೆಗ್ದು ನೋಡಕತ್ತ. ಅವ್ನು ಕೂಡ ಹೊಡ್ಸ್ಕೊಂತಿಲ್ಲ ನಿನ್ನ. ಏನ್ರ ಮಾಡಿದೆ ಅಂದ್ರೆ ಮತ್ತೆ ನಿನಗೆ.
ಬಾರಿ ಐತೆಲ್ಲ ತೋರಿಸರ್ಸಿ ಒಂದೊಂದ.
ಹಾಂ, ಇವು ಮತ್ತೆ ತೋರಿಸ್ಬೇಕಾ? ಸುಮ್ ಕುಂದ್ರ ಏನ್ರ ಮಾಡಿರಿ ಮತ್ತೆ ಹಾದಿಗೆ ಹೋಗ ಜಗಳ ಮೈ ಮೇಲೆ ಹಾಕಂದಿರಿ.
ಇದೊಂದ ಇದೊಂದ ತೋರಿಸ.
ಕುಸುಮ್ನ ಕುಂದ್ರಿ.
ಹಂಗ ಹಾಕ್ಯದ.
ಹಾಂ, ಮತ್ತೆ ಬಾ ಹೋಗಂಬ ನಾವು.
ಹಾ
ನೀನು ನಳಗಿಳ ಬಂದು ಅಂದ್ರೆ ಎಲ್ಲ ಸ್ವಲ್ಪ ತೊಳೆದು ಗಿಳದು ತುಂಬುವ.
ಹಾಗವ ನಾ ಏನು ತುಂಬಲ್ಲ, ಬರೀ ಇದು ಅಷ್ಟ ಹೊರಗೇನ ಅಷ್ಟ.
ಅಯ್ಯ ತುಂಬಮ್ಮ. ಇಲ್ಲಿ ನೋಡ್ರಿ ಮೀನಾ ನಾವು ಹಚ್ಚಿವ್ರಿ, ಅಮ್ಮ ಬರಲೇ ಇಲ್ರಿ. ಅವ್ರಿಗೆ ಹುಬ್ಳಿ ಒಳಗೆ ಏನು ತಿನ್ಸಿದ್ದಿಲ್ಲಲ್ರಿಪ್ಪ, ಹಂಗಾಗಿ ಪಾನಿಪುರಿ ತಿಂತೀನಿ ಅಂದ್ರೆ ಅರ್ಷಿಯ ಹೋಗ್ಯಾಡ್ರಲ್ಲಿ. ಯಾಕ ತಿನ್ವಲ್ಲಕ್ಕ, ಯಾಕಂದ್ರೆ ಪಾಪ ಭಾಳ ಹಠ ಮಾಡಿದ್ರಿ ಈಕಿ ನನಗೆ ಅಂಗಿ ಸಂಬಂಧ ಭಾಳ ಇದು ಮಾಡ್ಕೊಂಡ್ರಿ ಈಕಿ. ಹಂಗಾಗಿ ತಿನ್ನೋಗುವ ಅಂತಂದು ಹೇಳಿದೆ, ಖುಷಿ ಆದ್ರಿ ಈಕಿನ. ನನಗೂ ಚಲೋ ಅನಿಸ್ತ್ರಿಪ್ಪ ಆಕಿ ಖುಷಿ ಮುಖ ನೋಡಿ. ಹ್ಞೂ ಇವಾಗ ಬಂದ್ರಿ ಅಮ್ಮ ರೀ. ಮನೆ ಹೋಗಿ ನೋಡಮ್ಮ ನಾನು. ಹಾಂ ರೀ, ನಳ ಬರತ್ತು, ನಳ ಬರ್ಲಿಲ್ರಿ? ಬಂದಿಲ್ರಿ ನಳ. ಏನೈತೇನಮ್ಮ ಬಂದಿಲ್ರಿ, ಏನು ಲೇಟ್ ಆಗಿಬಿಡ್ತಾರೋ ಏನೋ ಗೊತ್ತಿಲ್ರಿಪ್ಪ, ಒಟ್ಟು ಬಂದಿಲ್ರಿ. ಹ್ಞೂ ಚಾ ತೊಗೊಂಬರ್ಲೇನಮ್ಮ?
ಬ್ಯಾಡವಾ, ಚಾ ಕುಡ್ದು ಬಂದ ನಾನು.
ಚಾ ಕುಡ್ದು ಬಂದ್ರೆ ಆಯ್ತು. ಅರಿಪ ಏನು ಮಾಡಿದಿವ ನೀನು?
ಹ್ಮ್ ಸಾರು ಅನ್ನ.
ಹ್ಞೂ ಕಸ ಹೊಡೆದು ದೀಪ ದೇವ್ರ ದೀಪ ಅದೆಲ್ಲ ಮದ್ದು ಹಚ್ಚಿದಿಲ್ಲ?
ಹ್ಮ್ ಮತ್ ಬಾಂಡೆ ತಿಕ್ಕಿ ಎಲ್ಲ ಕೆಲಸ ಮುಗಿಸ್ಕೊಂಡ.
ಹಾಂ ಹಾಂ ಹೌದನ? ಈಗ ಅಡಿಗೆನ ಆತನ? ಹ್ಞೂ ಚಲೋ ಆತ್ ಬಿಡುವ, ಚಿಂತೆ ಬಿಡುತ್ತೆ. ಅಕ್ಕಿ ಏನು ಮಾಡಾಕತ್ತ ಅರ್ಷಿಯ?
ಹ್ಮ್ ಅಕ್ಕಿ ಬಿಗ್ ಬಾಸ್ ನೋಡ.
ಟಿ ವಿ ಬಂದ್ ಮಾಡಿ ಚಲೋ ಮಾಡಿದ್ರು ನೋಡು ದಾದಿಮ್ಮ ನಿಮ್ಗೆ.
ಹ್ಮ್ ಹ್ಮ್
ಮೊಬೈಲ್ ಹಿಡ್ಕೊಂಡ್ ಕುಂದ್ರಾಕತ್ತೀರಿ ಈಗ.
ಹ್ಮ್ ಹ್ಮ್
ಹ್ಞೂ ಇವಾಗ ನೋಡ್ರಿಪ್ಪ ಇದಕ್ಕೆ ಹೋಗಾಕತ್ತೀವ್ರಿ, ಮನೆಗೆ ಹೊಂಟೀವ್ರಿ ನಾವೀಗ. ಅರಿಪ ನಡ್ರಿ ಊಟ ಮಾಡನ್ರಿ.
ಹ್ಮ್ ಹಾ
ಹ್ಞೂ ಅರ್ಷಿ ಊಟ ಮಾಡಿದೆ ನೀನು? ಭಯ ಬಂದಿಲ್ಲ?
ಆಕಿ ಮಾಡೇ ಕುಂತಿರ್ತಾಳ.
ಉಂಡ ಕುಂತಾಳ ಮತ್ತಿಲ್ಲ ಅಂತಾಳಲ್ಲ.
ಹ್ಮ್ ಹ್ಮ್ ಬಾಳ್
ಹೌದನ? ಮಾಡಿ ನನ್ನ ಅಂತವ್ರ ಅಂದ ಕಿವಿ ಕೇಳಿಲ್ಲ.
ಬಾಳ್ ಜಗಳ ಗಂಟೆ ಇದಾಳ ಮಮ್ಮಿ ಆಕಿ.
ಇಲ್ವಾ ಶಾನೆ ಆಯ್ತದ ಗುಂಡಮ್ಮ. ಹ್ಞೂ
ಅಳಾತಿದ್ಲು ಮುಂಜಾನೆ. ಏನ್ ಮಾಡತ್ತಿ ಮಮ್ಮಿ?
ತೋಳ ಈ ವರ್ಷ ನಂಗೆ ಇದು ಅರ್ಶಿಯ ನಂಗೆ. ಅಯ್ಯೋ ಇದು ನಮ್ಮ ಫ್ರೆಂಡ್ಸಿಗೆಲ್ಲ ತೋರ್ಸಿಲ್ ತಡಿ ಬಾ.
ಹ್ಮ್
ಇದು ಅರ್ಶಿಯ ನಂಗಿದು ಚೆನ್ನಾಯ್ತಲ್ಲ ಅಲ್ಲ?
ಹ್ಮ್ ಚಂದ ಐತಿ. ನಿನ್ ಸೈಜಿಂದ ಐತಿ.
ಹ್ಮ್
ಅರ್ಶಿನ ನಿನ್ಕಿದ್ರು ಉದ್ದಲ್ಲ.
ಇದು ಅರ್ಶಿಯ ನಂಗಿ. ಇದ್ರ ತೋಳಮ್ಮ, ತೋಳಂದ ನೋಡ್ಬೇಕಲ್ಲ.
ಹ್ಮ್
ತೋಳ ಎಲ್ಲಿ ಕಾಣವಲ್ಲವ ನನಗವು. ತೋಳ ಏನ್ರ ಕಾಣ್ಲಂದ್ರ ಮತ್ತೆ ಅಜ್ಜಿ ನಾಳೆ ಓಡಿಸ್ತಾರ ನಮ್ಮನ್ನ, ನಡ್ರಿ ಹುಬ್ಳಿಗೆ ಅಂತ.
ಹ್ಮ್ ಐತ್ ಅಂದಾರಲ್ಲ.
ಇಲ್ಲ ಅಂತಂದ್ರೆ jumper piece jumper piece cut ಮಾಡಿ ಎಲ್ಲಿ ಅದಾವ ನಮಗ್ ನಿಜವಾಗ್ಲೂ ಕಾಣವಲ್ಲ. ಮತ್ತವು ನಂಗೆ ತೋಳ ಕಾಣವಲ್ಲ,
ಹಿಂದೆ ಇರ್ಬೋದು ನೋಡು ಮಮ್ಮಿ, ಪ್ಯಾಂಟಿನ ಕಡೆನ.
ಎಲ್ಲಿರ್ತಾವು?
ಇಲ್ಲ ಎಲ್ಲಾರು ಇರ್ಬೋದು ನೋಡು, ಚೆಕ್ ಮಾಡ್.
ಹ್ಞೂ
ಸಿಕ್ತಾ?
ಹ್ಞೂ ಹ್ಞೂ ಇಲ್ಲ.
ಇದಾವಲ್ಲ ಇಲ್ಲಿ.
ಇವನ? ಹಾಂ ಹಾಂ ಅದಾವಳ ಅದಾವ.
ಹಾ
ಹ್ಞೂ ಹಾಂ ಇಲ್ಲ ಅದಾವಳ.
ಇವ ನೋಡ.
ಎಟ್ಟಿಟ್ ಬಂದ ನೋಡಿ ಅವು ತೋಳ ಇಟ್ಟಿಟ ಬಂದ.
ಇರ್ತೈತಿ ಒಳಗ.
ಹ್ಞೂ
ಇಷ್ಟ ಇಷ್ಟದೊಳಗ ಆಕೈತಿ.
ಆಕೈತೆ.
ಮೆಗಾ ಸ್ಲೀವ್ಸ್ ಏನದು?
ಹೌದನ? ಹ್ಞೂ ಚೆನ್ನಾಯ್ತಮ್ಮ. ನನಗಿದು ಅದು ಪಸಂದ್ ಬಂತು.
ಯಾವ್ದು?
ಲಾಚ ಲಾಚ ಮಸ್ತ್ ಐತಿ. ರೊಕ್ಕ ನೋಡಿ ಹಂಗ.
ಅದ್ ನಾ ಮೊದಲು ನೋಡಿದ್ ಚಂದಿತ್ತು ಗೌನ್.
ಯಾವ್ದು? ಅದೇನು ಮಾಡ್ತೀವಿ ಬಿಡು. ಇದು ಗ್ರ್ಯಾಂಡ್ ಐತಮ್ಮ ಇದು.
ಅದು ಏನು ವಜ್ಜದ ತಗೊಂಡೆ ನೋಡಿ, ಅದು ಹಗುರಿತ್ತ.
ಅಷ್ಟು ಅಜ್ಜಿ ಇಲ್ಲ ಬಿಡು ಅಂದ್ರೂ ಇದು ಸ್ವಲ್ಪ ಅದ್ರಾಗ ಅದ್ರಾಗ ಸ್ವಲ್ಪ ಸಾಧಾರಣ ಐತಳಮ್ಮ ಅದು.
ವಜ್ಜ ಐತಿ.
ಇಷ್ಟು ಅಜ್ಜಿ ಇರ್ಬಾರ್ದಂತ ಹೆಂಗದ? ಚಂದ ಆಕೈತಿ ಮಸ್ತ್. ಮದ್ವೆ ಪದ್ವೆ ಆಗಿಲ್ಲ ಮತ್ತೆ ಇಂಥ ಊಟದಂತಾರ ಮತ್ತೆ.
ಸಪ್ಯಾಕನ್ ಮದ್ವಿಗ್ ಬಂದ್ಬಿಡ.
ಹ್ಞೂ ಮತ್ತೆ ಅದೇನು ಹೆಂಗೈತೆ ನೋಡು, ಮಸ್ತ್ ಐತಿ ಅಲ್ಲ?
ಹ್ಮ್ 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 ಚಂದ ಐತಿ.
ಹ್ಞೂ ಕಲರ್ ಚಂದ ಐತಿ, ಭಾರಿ ಐತಿ.
ಇಷ್ಟ ಮತ್ತೆ ಬಿಚ್ಚಲ್ಲ. ನಮ್ಮ ಮನಿಯೊಳಗೆ ಇಲ್ಲಿದೊಂದು ಕಾಟ್ರಿ, ಹಾಗಾಗಿ ಆರಿಫ ಅಮ್ಮ ಎಲ್ಲಿಡ್ಲಿ ಮಾತಾಡ್ರಿ. ಟ್ರೆಜರಿ ಎಲ್ಲ ನಮ್ದು ತುಂಬ ಐತ್ರಿಪ್ಪ. ಆಕಿವ ಹೊಲ್ಯವ ಅರಿಬಿನ ಜಾಗ ಇಟ್ಕೊಂಬಿಟ್ಟಾಳ್ರಿ.
ಇಲ್ಲಿ ಇರ್ಲಿ ಬಿಡ.
ಇಲ್ಲೇ ಇಡ್ತೀಯಾ? ಹಾಂ, ಇಲ್ಲೇ ಇರಂತ ಬಿಡ್ರಿ. ಮತ್ತೆ ಎಲ್ಲಿ ಇಡ್ಬೇಕ್ರಿ ಈಗ ಅದು ನೋಡೋಣ ಬೆಳಗಿನ ಮಟ್ಟ. ಮತ್ತೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತೆ ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ. ಮತ್ತು ನನ್ನ ವಿಡಿಯೋ ಸ್ಕಿಪ್ ಮಾಡದೆ ನೋಡ್ರಿ, ಲೈಕ್ ಕೊಡ್ದಂತ ಮರ್ಯಾಕ ನಾವು ಹೋಗ್ಬೇಡ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.